ಹಾ, ಎಲ್ಲಾರು ಒತ್ತಾಟ ನಿಂದಿರ್ಬೇಕು. ಅದೇ ಏ ಬಿಡಬೇಡ ಪಾಳಗಾರ, ಪಾಳಗಾರ ರೈತರಿಂದ ಅಂತಲ್ಲಿ ಹತ್ತು ಗೇರ ಹೊರಟ ಹತ್ತು ನೋಡಿ ಯಾವ ತರ ಮಾಡ್ತಾರ ನೋಡಿ ಈಗ. ಹತ್ತು ಗೇರ ದಂಡಿಗೆ ಹೋಗಿ ದಂಡಿಗೆ ಹೋಗ ಹತ್ತು ಗೇರ ಜುನಾಳ ಹೋಯ್ತು. ಅಲ್ಲಿಂದ ಈ ಸಲ ಪಾಳ ಫೇಲ್ ಮಾಡ್ದ ನಾವು. ಒಗದ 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 ಬೇರೆ ನೋಡದ ಗಾಡಿ. ಹಾ, ಈಗ ಜುಮ್ನಾಳ ಪಾಳಗ ಏನಾಯ್ತು? ಏ ತಮ್ಮ, ಏನಾಯ್ತು? ಒಂದ್ ಪಾಯಿಂಟ್, ಒಂದ್ ಪಾಯಿಂಟ್ ಬ್ಲೂ ಟೈಗರ್ ಒಂದ್ ಪಾಯಿಂಟ್. ಅಭಿನಂದನೆಗಳು. ಈಗ ಹೊಳ್ಳಿ ಹೊಳ್ಳಿ ರಿವರ್ಸ್ ಹತ್ತೀರಾ? ರೈಟ್. ಏ ಏಸ್ ಮಂದಿ ಅದ ರೋಡ್ ಕಡದಾಗ ಅಲ್ಲಿ ರೋಡ್ ಆ ಕಡೆ ಒಬ್ರು ಈ ಕಡೆ ಒಬ್ರು ಒತ್ತಟೆ ನಿಂದಿರ್ತೀರಿ, ಹಿಂಗ್ ರೋಡ್ ನಿಂದಿರಿ. ಆ ಬಿಲ್ಡಿಂಗ್ ನವ್ರು ಕೇಳಿಸ್ತೇವಲ್ರಿ ಅಣ್ಣಾರ? ಮೈಕ್ ಕೇಳಿಸ್ತೇವ್ರಿ? ಮ್ಯಾಗ ಕೂತವ್ರಿಗೆ ಕೇಳ್ತಾರ? ಆಯ್ತು, ಜರ ಜಾಗ್ರಿ ಅಣ್ಣವ್ರ. ಮತ್ತೊಮ್ಮೆ ಮಗದೊಮ್ಮೆ ಮೇಲ್ ಕೂತವ್ರಿಗೆ ಎಲ್ಲರಿಗೂ ವಿನಂತಿ ಮಾಡ್ಕೊಳಕತ್ತೇವೆ ನಾವು. ಏನ್ರ ಹೆಚ್ಚು ಕಮ್ಮಿ ಆದ್ರೆ ನಾವು ಜವಾಬ್ದಾರಿ ಅಲ್ಲ. ಮತ್ ಲಾಟ್ ಮಾಡು, ಲಾಟ್ ಮಾಡು, ಲಾಟ್ ಮಾಡು, ಯಾಕೆ ಕಡೆ ಕೊಡು. ಈಗ ಗ್ರಾಮೀಣ ಮನರಂಜನೆ ಕಾರ್ಯಕ್ರಮವನ್ನ ನೋಡ್ಲಿ ಅನ್ನೋ ಉದ್ದೇಶಕ್ಕಾಗಿ ಇದನ್ನ ಏರ್ಪಡೆ ಮಾಡಿದ್ದೇವೆ. ಈರ್ಕಾರ್ ಮುತ್ಯರ ಪಾತ್ರ ಮತ್ತು ಈ ಎಲ್ಲ ಜನ ಮಸೂತಿ ಮುಂದಿನ ತಯಾರಿ, ಮುಂದಿನ ತಯಾರಿ, ಮುಂದಿನ ತಯಾರಿ. ನೀವೆಲ್ಲರೂ ಕಟ್ಕೊಂಡು ಪಟ್ಕೊಂಡು ಹಿಂಗೆ ಮಾಡ್ಕೊರಿ. ಹಾ, ಬಿಡಬೇಡ ಗಟ್ಟಿ ಗಟ್ಟಿ. ನಾ ಹೇಳಕತ್ತೀನಿ ನಿನಗ, ಈ ಸಲ ಅವಳ ಆಟ ಹೋಗಿ ನಿಂತಿರ್ತೈತೆ. ನಿನ್ನ ಆಟದ ನೋಡಿನ. ಹಾ, ಹೆಂಗದ ಹೆಂಗದ ಜುಮಾಳ ಗಾಡಿ ಹೆಂಗದ ಈಗ? ಬಿಡ್ಬೇಡ, ನೀನು ಬಿಡಬೇಡ ಬ್ಲೂ ಟೈಗರ್, ನೀನು ಬಿಡಬೇಡ. ಒಗಿಗೇರ ಮತ್ತೊಂದು ದಂಡಿಗೆ ಒಯ್ದ ನೋಡಿ, ಒಗಿಗೇರ ಮತ್ತೊಂದು. ಅವ್ನು ಬಿಡುದಿಲ್ಲ, ಹತ್ತಿದಾದ್ರೆ ಹತ್ತನ, ಬಿಡುದಿಲ್ಲ. ಒಗಿಗೇರ ದಂಡಿಗೆ ಹೋಗಿದ್ ಹೋಗಂದ್ರೆ ಕೇರು. ಇನ್ನ ಆಗಿಲ್ಲ, ಏನಾಗಿಲ್ಲ, ಏನಾಗಿಲ್ಲ ನೋಡ್ರಿ. ಆಗ್ಯದ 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 ಆಗ್ಯದ. ನಿರ್ಣಯ ಅಂತಿಮ ನಿರ್ಣಯ ಆಗ್ಯದ. ಒಂದು ಪಾಯಿಂಟ್ ಆಯ್ತು ನೋಡ. ಅವ ಹತ್ತ, ಆ ಎರಡು ಸಮ ಅದು. ಹಾ, ಟಾಸ ಟಾಸ್ ಮಾಡಿ ಗಾಡಿ ಹತ್ರಿ, ಟಾಸ್ ಮಾಡಿ ಗಾಡಿ ಹತ್ರಿ, ಟಾಸ್ ಮಾಡಿ. ಮುಂದಿನ ತಯಾರಿ ಎಲ್ಲದಾವ ಗಾಡಿಗಳು? ಡಿ ಬಸ್ ಮತ್ತ ಇನ್ನೊಂದು ಟೋಚನ್ ಕಿಂಗ ಟೋಚ್. ನಿಮಗ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಯಾರು ಗದ್ದಲ ಮಾಡ್ಲಾರೆ, ಶಾಂತಿಯಿಂದ ವೀಕ್ಷಣೆ ಮಾಡ್ರಿ. ನಾವು ಹಗಲ ರಾತ್ರಿ ಹಿಂಗೆ ನಿಂದ್ರ ಹಿಂಗೆ ನಿಂದಿರ್ತೇವೆ. ಒಟ್ಟ ನಿಮ್ಗೆ ಏನೂ ಆಗಬಾರ್ದು ಅನ್ನೋ ಉದ್ದೇಶ. ಈಗ ಅಲ್ಲೊಂದು ಮಂಗೆ ಇದೆ ನೋಡ, ಅದು ಅದು ನಿಷೇಧಾಗ ಇರ್ತದ. ಇದು ಸಾರಿ ಸರಿ ಇಳಿಸ್ರಪ್ಪ, ಅಲ್ಲಿ ಇಟ್ಟವ್ರು ಹೇಳ್ರಿ. ಏ ಮಂಗ್ಯ, ಏ ಪತ್ರೆ ಮಂಗ್ಯ, ಇಳು ಇಳಿಯೋ ಕೆಳಗ. ಎಲ್ಲ ಸಾವಿರ ಮಂದಿ ಇಳಾರ, ನೀವೊಬ್ಬ ಇಳಿದ ಲೇಟ್ ಆಗ್ಯದ. ಇಳಿಯೋ ಪತ್ರೆ ಮಂಗ್ಯ. ದಯವಿಟ್ಟು ಅಂಬೇಡ್ಕರ್ ಸಭಾಭವನದಲ್ಲಿ ಮ್ಯಾಲ್ ಕೂತೋರು ಡಿ ಎಚ್ ಆಪಿ ಅವ್ರು ಇಳಾಕತ್ತ ನೋಡಿ ಹೆಂಗ್ ಹೇಳ್ತಾನವ ಸತ್ತ ನೋಡ ಮುಂದೆ ಅಂಬೇಡ್ಕರ್ ಸಭಾಭವನದಾಗ. ಈಗ.
ಬಿಡು ತಮ್ಮ. ಹಾ, ಬಿಡಬೇಡ ಪಾಳೆಗಾರ. ಇನ್ನೊಂದ ಜಗತನ ಈ ಕಡೆ ಜಗತನ, ಈ ಕಡೆ ದೊಡ್ಡ ಗಟ್ಟಿ ಜಗತನ ಜಗತನ ಪಾಳೆಗಾರ. ಜಗದ ಜಗ ಒಗಿತೀರ ನಿಂದ್ರದ್ ಗಾಡಿ ಯಾಕೆ ಗಾಡಿ ವರ್ಕ್ ಆಗತ್ ನಿಂದು. ಆಯ್ತು ಆಯ್ತು, ಹೊಡೆದ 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 ಒಗಿಗೇರ ದಾಂಡಿ ಬಂತು. ಆ ನಿಂದ್ರದ್ ಗಾಡಿ ಅಡಿಯೋ ಅಲ್ಲೇ ಅಲ್ಲಿಯ ಪಾಳೆಗಾರ ಜುಮನಾಳ ಪಾಳೆಗಾರ. ಹೌದಾ ಹೌದಾ, ಆಡು ಬಾಳ್ ಬಿರ್ಸದ ಬಿಡಿ, ಬಾಳ ಬಿರ್ಸದ. ಅವನು ಬಿರ್ಸದ, ಅವನು ಬಿರ್ಸದನ. ಹೌದಾ ಹೌದಾ, ಇಲ್ಲಿ ಎಷ್ಟು ಜನ ಪಾಯಿಂಟ್ ಆಗ್ಯದ, ಯಾವ ಇರ್ತಾರ ಅವನಿಗೆ ಗೆದ್ದಂಗ ನೋಡಿದ. ಒಳ್ಳೆ ಬಸವೇಶ್ವರ ಒಳ್ಳೆ ಪ್ರದರ್ಶನ ನೀಡಕತ್ತಾರ ಇಬ್ರು ಇಬ್ರು. ಬ್ಲೂ ಟೈಗರ್ ಒಳ್ಳೆ ಅವನು ಹತ್ರ ವಂಕ್ ಮಾಡ್ಬ್ಯಾಡ್ರಿ, ಗಾಡಿ ಗಾಡಿ ವಂಕ್ ಮಾಡ್ಬ್ಯಾಡ್ರಿ. ಆಯ್ತು ಆಯ್ತು, ಸುಮ್ಮನೆ ಪಾಳೆಗಾರ ಗಾಡಿ ಬಂದ್ ಬಿದ್ದದ, ಗಾಡಿ ಬಂದ್ ಬಿದ್ದದ, ತರಬಿಸಿ ಬಿಡ್ರಿ. ಗಾಡಿ ಎಲ್ಲಿಂದ ಬಂದ್ ಬಿದ್ದ ಎಲ್ಲಿಂದ ಅಂತ್ರಿ, ಎಲ್ಲಿಂದ ಬಂದ್ ಬಿದ್ದದ ಏನ ರೂಲ್ಸ್ ಅದ ಅದ್ರ ಪ್ರಕಾರ ಗಾಡಿ ಬಂದ್ ಬಿದ್ದದ. ಇನ್ನೊಮ್ಮೆ ಗಾಡಿ ಬಂದು ಬೀಳಿಸೋದಾಯ್ತಪ್ಪ ಅಂದ್ರೆ ನಾವು ಅವಕಾಶ ಕೊಡುದಿಲ್ಲ, ಅವಕಾಶ ಕೊಡುದಿಲ್ಲ. ಹೌದಲ್ಲ? ಇದು ಸತ್ಯ. ಇನ್ನೊಮ್ಮೆ ಗಾಡಿ ಬಂದ್ ಬಿತ್ತದ,
ಇನ್ನೇನ್ ಬಂದು ಬಿದ್ದರೆ ಅವಕಾಶ ಇಲ್ರಿ, ಇದಕ್ಕೆ ಅವಕಾಶ ಕೊಡ್ಬೇಕು.
ಇಲ್ಲ, ಇದು ಅದೇ ಲಾಸ್ಟ್.
ಹಾ, ಇದೊಂದೇ ಲಾಸ್ಟ್.
ಹಾ, ಅದು ತಾನಾಗೆ ಬಂದ್ ಬಿದ್ದದ. ಇದೊಂದೇ ಎಲ್ಲರ ಗಾಡಿ ಇನ್ನೊಮ್ಮೆ ಬಂದ್ ಬಿತ್ತು ಅಂದ್ರೆ ಅವಕಾಶ ಇಲ್ಲ, ಅವ ವಿನ್ನರ್. ಟ್ಯಾಂಟ್ರ್ ತಗೋ, ಇನ್ನ ಮುಂತು ಇನ್ನ ಮುಂತು ಇನ್ನ ಮುಂತು. ಇಲ್ಲ, ನಾವು ನೋಡಾಯ್ತಿದ್ದೆ ತಾನಾಗೆ ಗಾಡಿ ಬಂದ್ ಬಿದ್ದದ. ಪಾಳೆಗಾರ ನೀ ಹೊಡೆಯಂಗಿತ್ತಂದ್ರ ದಬಾಕ್ಸಿ ತೊಡಿ, ಗಾಡಿ ಬಂದ್ ಬಿತ್ತ ಅವ ಗೆದ್ದ.
ಇನ್ನೊಂದು ಅವಕಾಶ ಇಲ್ಲ, ಪಾಳೆಗಾರ ಬಂದು ಬಿದ್ರೆ.
ಆ ಯಾರಿಗೂ ಇಲ್ಲ ಅವಕಾಶ, ತಾನಾಗೆ ಬಂದ್ ಬಿದ್ದದ. ಬಂದ್ ಮಾಡಿದ್ರಪ್ಪ ಅಂದ್ರ ಅವ್ರ ಮೊದಲು ಹೊರಗಾಗ್ತೇವೆ. ಏ ಮನ
ನಮ್ಮ ಮಂದಿ ಕೆಳಗ್ ಕುಂದಿರ್ತೀರ, ನಿಮ್ ಹೊರ ನಾವೇ ಹೊರಗಾಕಮೇನ.
ಏ
ಮನುಷ್ಯರ ಲೆಕ್ಕದಾಗ ಎಲ್ಲಿಲ್ಲ ಅವನ ಈ ಕಡೆ ಬರ್ತೀರಿ, ನಿಂದಿರ್ತೀರಿ, ಎಲ್ಲಿದ್ದೀರಿ ಈ ಕಿಲಪ್ಪ?
ಏ ಏ ತಮ್ಮ, ಏ ಅಲ್ಲಿ ಇರ್ತವ್ರ ಕಮಿಟಿಯವ್ರು ಏನ್ ಮಾಡತ್ರಿ? ಮ್ಯಾ ಮಂಗ್ಯಾ ಕೂತಾವ, ಮತ್ತೊಂದ್ ಬಿಳಿದು ಬಿಳಿ ಮಂಗ್ಯಾ ಕೂತಾವ ನೋಡುದು. ಅಲ್ಲಿ ನಿಂತವ್ರು ಏನ್ ಮಾಡಾಕತ್ತೀರಿ ನೀವು? ಪತ್ರೆ ಮ್ಯಾಗ ಬಂದ್ ಏರ್ಲಾಕತ್ತಾವ ಕುಡ್ದು. ಏನ ಏ ಏ ಏ ಏ ಪತ್ರೆ ಯಾರ ಕೆಳಗಿಳಿಯೋ ಅಲ ಅಲ ಹಚ್ಚಿ ಮಗಲ ಕೆಳಗಿಳಿಯೋ ತೊಳೆ ಅಲ್ಲ ಮರ್ಯಾದೆ ನಿಮ್ಗೆ ಆಗಬಾರ್ದು ಅಂತ ಹೇಳಾಯ್ತು. ಇಲ್ಲ ಸಾವಿರ ಮಂದಿ ನಿಂತಾರಲ್ಲ ಪಾಪ ಎಲ್ಲ ಬರ್ತದ. ಏ ಅಲ್ಲೊಂದ್ ನಡಬಾರ್ದು ಕೂತದ ನೋಡು ನೋಡಿ ಮಂಗ್ಯ. ಏ ಮಂಗ್ಯ ಕೆಳಗಿಳಿಯಪ್ಪ. ಇಷ್ಟು ಮಂದಿ ಸಾವಿರ ಮಂದಿ ಇದಾರೆ, ನೀವೊಬ್ಬ ಭಾರಿ ಆಗ್ಬಿಟ್ಟಲ್ಲ, ಒಬ್ಬನೇ ಕೂತಾನ ಹೋಗಿ ಗಾಡ್ ಬಂದು ನಿಂದ್ರ ನಿಂದ್ರಿ. ರೈಟ್ ಹೊಡಿ ಅದೇ ಪಾಳೆಗಾರ ಬಾಳ್ ಸರ್ಕಾರ ನಿನ್ನ ಕಣ ಮುಂದಿನ ಅದೇ ಬ್ಲ್ಯೂ ಟೈಗರ್ ನೀನು ಬಿಡಬೇಡ. ವಿಶ್ವಗುರು ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ ಮೂರನೇ ಬಾರಿ ಕರ್ನಾಟಕ ರತ್ನ ಗುರುತು ಗೆಳೆಯರ ಬಳಗದ ವತಿಯಿಂದ ಹಮ್ಮಿಕೊಂಡ ತತ್ತಿ ಪ್ರದರ್ಶನ ಟ್ರ್ಯಾಕ್ಟರ್ ಕಚ್ಚಾಟ ಬಹಳ ಒಳ್ಳೆ ರೀತಿ ಸ್ಪರ್ಧೆಯನ್ನು ಏರ್ಪಡಿಸಿದ ಎಲ್ಲ ಯುವ ಮಿತ್ರರೇ ಬಿಡಬೇಡ. ಬಂದು ಕೆಡವಿದ್ರಿಲ್ಲ ಗೆದ್ದಂಗ, ಬಂದು ಕೆಡವಿದ್ರೆ ಗೆದ್ದಂಗ ನಾವೇನ್ ಮಾಡೋಣ? ಅಡಿಗೆ ಅಡಿ ನೀ ಗೆದ್ದಂಗ ಬ್ಲೂ ಟೈಗರ್ ಗೆದ್ದಂಗ ಬಂದು ಬಿಟ್ರೆ ನಾವೇನ್ ಮಾಡೋಣ? ಯಾರು ಏನ್ ಮಾಡಕ್ ಸಾಧ್ಯ ಇಲ್ಲ. ಅಡಿ ಗೇರ್ ಹೋಗ್ಯವಲ್ಲ ಹೋಗಿಗೇರ ಹೋಗಿ.
ಒಗಿಗೇರ ಒಗಿಗೇರ ಬಿಡಬೇಡ ಪಾಳೆಗಾರ. ಅದೇ ಅದೇ ಆಟ ಹಿಂಗ ಆಡೋದು ಆಟ ಬಿಡಬೇಡ ಬ್ಲ್ಯೂ ಟೈಗರ್ ನೀನು. ನಿಜವರು ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ ಬಸವ ಜನ್ಮಸ್ಥಳ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಕಾರ್ಮಿಕರು ಬಹಳ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದು ಶಾಂತಿಯುತವಾಗಿ ವೀಕ್ಷಣೆ ಮಾಡ್ತಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನು ಹೇಳುತ್ತಾ, ಇದೇ ರೀತಿ ದಣವನ್ನ ನೀವು ಈ ಸರ್ಕಾರ ನೀಡಿದ್ದೆ ಕರೆ ಅದರ ಬಹಳ ಯಶಸ್ವಿ ಈಗ ಕರ್ನಾಟಕದಲ್ಲಿ ಕಳೆದ ಬಾರಿ ಎರಡು ವರ್ಷ ಹೆಸರಾದ ಹೆಸರಾಗ್ಯದ. ಆತ ಈ ಸರಿನೂ ಕೂಡ ಹೆಸರಾಗಂಗ ಮಾಡಿ ಅದೇ ಇವ ಆಟ ಸುಲಭ ಅಲ್ಲ ಬ್ಲೂ ಟೈಗರ್, ಇವ ಆಟ ಸುಲಭ ಅಲ್ಲ. ಇವ ಜುಮನಾಳ ಪಾಳೆಗಾರ ಮಾ ಪಾಳೆ ರೀ ಎಂಟ್ರಿ ಮಾಡ್ತಾನ ಗಂಡಸ, ಪಾಳೆ ರೀ ಎಂಟ್ರಿ ಮಾಡ್ತಾನ. ಹೌದು, ಅವ ಆಟ ಸುಲಭ ಅಲ್ಲ ವರ್ಷ ನೋಡಿ ಇರ್ತಿಂದ ಅವನ ಆಟ. ಹೊಳ್ಳಿ ರೀ ಎಂಟ್ರಿ ಮಾಡ್ತಾನ ಅವ ಕಡಿಗೆ. ಬಿಡಬೇಡ, ದಂಡಿಗೆ ಹೋಗ್ಬೇಡ ನೀ ಒಟ್ಟ. ಆಟ ಬಿಡ್ತಾನ ಜಗ್ತಾನ. ಬಿಡಬೇಡ ಬಿಡಬೇಡ ಬಿಡಬೇಡ. ಕಣದಾಗ ಅಡ್ಡು ಗಾಡಿ ಗಡಿ ಗಡಿ ಬಿಟ್ಟಾವ ನೋಡ್ರಿ ಇವು. ಗಡಿ ಗಡಿ ಕುಸ್ತಿ. ಜಯಶಿವಗುರು ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ ಬಹಳ ಒಂದು ಒಳ್ಳೆಯ ಕಾರ್ಯಕ್ರಮ ಆಯೋಜನೆ ಮಾಡ್ತಕ್ಕಂಥ ಎಲ್ಲ ಯುವ ಮಿತ್ರರು. ಏ ಯಾರು ನಡ್ಬರ್ಕ್ ಬರ್ಬೇಡ್ರಿ, ಯಾರು ದಂಡಿ ಬರ್ರಿ, ಗಾಡಿ ಮೈ ಮ್ಯಾಗ ಬರ್ತಾವು. ಒಯ್ದ ಒಯ್ದ ಜುಮನಾಳ ಒಗಿಲಿಲ್ಲ ಗೇರ. ಒಗಿ ಒಗಿ ಗೇರ್ ಇನ್ನ ಆಗಿಲ್ಲ. ಒಗಿ ಒಗಿ ಆಯ್ತು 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 ಒಗಿ. ಏನಾಯ್ತು ಒಗಿ? ಏನಾಯ್ತ ಏನಾಯ್ತು?
ಜುಮ್ನಾಳ್ ಪಾಳೆಗಾರ ಸೋತ್ರಿ.
ಹಾ ಆಯ್ತು. ಹಾ ಒಳ್ಳೆ ರೀ ಎಂಟ್ರಿ ಮಾಡ್ತಾನ.